ವಿಧಾನಸಭೆ ಇಂದು ಬೆಳಗ್ಗೆ ಸಮಾವೇಶಗೊಳ್ಳುತ್ತಿದ್ದಂತೆ ಸಭಾಧ್ಯಕ್ಷ ಯುಟಿ ಖಾದರ್ ಮಾಜಿ ಸದಸ್ಯರಾಗಿದ್ದ ಮರಿಯಪ್ಪ ಎಎಂ ಅವರು ನಿನ್ನೆ ನಿಧನರಾದ ವಿಷಯವನ್ನು ಸದನಕ್ಕೆ ವಿಷಾದದಿಂದ ತಿಳಿಸಿದರು. ಮರಿಯಪ್ಪ ಅವರು ಸಾವಿರದ ಒಂಬೈನೂರ ಮೂವತ್ತೊಂದರ ಏಪ್ರಿಲ್ನಲ್ಲಿ ಅಣ್ಣೇಶ್ವರ ಗ್ರಾಮದಲ್ಲಿ ಜನಿಸಿದ್ದರು. ಸಮಾಜ ಸೇವೆಯಲ್ಲಿ ಸಕ್ರಿಯರಾಗಿದ್ದ ಅವರು ದೇವನಹಳ್ಳಿ ಸಾರ್ವಜನಿಕ ಆಸ್ಪತ್ರೆ, ಪದವಿ ಕಾಲೇಜುಗಳ ಸ್ಥಾಪನೆಗೆ ಕಾರಣಕರ್ತರಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಡೆದ ಚುನಾವಣೆಯಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಏಳನೇ ವಿಧಾನಸಭೆಯನ್ನು ಪ್ರವೇಶ ಮಾಡಿದ್ದರು ಎಂದು ಅವರ ಗುಣಗಾನ ಮಾಡಿದರು. ನಂತರ ಮೃತರ ಗೌರವಾರ್ಥ ಸದನದ ಸದಸ್ಯರೆಲ್ಲ ಎದ್ದು ನಿಂತು ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಒಂದು ನಿಮಿಷ
ಅಂಬೇಡ್ಕರ್ ನಿಗಮದಿಂದ ಆಡಳಿತ
ಬಳಿಕ ಸಭಾಧ್ಯಕ್ಷರು ಪ್ರಶ್ನೋತ್ತರ ಕಲಾಪಕ್ಕೆ ಅನುವು ಮಾಡಿಕೊಟ್ಟರು.
ನಿಗಮಗಳಿಗೆ ಹೋಗ್ತಾ ಇತ್ತು.
ಕಾಂಗ್ರೆಸ್ ಶಾಸಕ ಟಿಡಿ ರಾಜೇಗೌಡ ಅವರ ಪ್ರಶ್ನೆಗೆ ಉತ್ತರಿಸಿದ ಸಮಾಜ ಕಲ್ಯಾಣ ಸಚಿವ ಡಾ ಎಚ್.
ಫೈನಾನ್ಷಿಯಲ್ ಪವರ್ಸ್
ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಜಯಪುರದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಮಂಜೂರಾಗಿದ್ದು, ಬದಲಿ ನಿವೇಶನ ದೊರೆತ ನಂತರ ಕಟ್ಟಡ ಕಾಮಗಾರಿ ಪ್ರಾರಂಭಿಸಲಾಗುವುದು. ಈ ವಸತಿ ಶಾಲೆ ನಿರ್ಮಾಣಕ್ಕೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಅಗತ್ಯವಿದೆ ಎಂದರು.
ಅವರ ಹನ್ನೆರಡು ಜನದ ಏನ್ ಪ್ರಶ್ನೆ ಕೇಳಿದ್ದಾರೆ, ಎಷ್ಟು ಸಮಯದಲ್ಲಿ ಅದು ಬೋರ್ವೆಲ್ ಡ್ರಿಲ್ ಆಗಿ ಬಿಡ್ತದೆ?
ಸದಸ್ಯರು ಏನ್ ಹೇಳ್ತಾ ಇದ್ದಾರೆ? ಇಮಿಡಿಯೇಟ್ ಅಂತ ಹೇಳ್ತಾ ಇದ್ದೀನಲ್ಲ.
ಅಲ್ಲ ಅಲ್ಲ
ನಾನು ಸ್ಪಷ್ಟವಾಗಿ ಮಾನ್ಯ ಸದಸ್ಯರಿಗೆ ಹೇಳಿದ್ದೀನಿ, ಅವರು ಟ್ವೆಲ್ ಬೋರ್ಸ್ ಬೋರ್ವೆಲ್ಸ್ ಕೊಡ್ಬೇಕಲ್ಲ ಅವ್ರಿಗೆ, ಯಾಕೆ ಡಿಲೇ ಆಯ್ತು?
ಓಕೆ, ಆಯ್ತು,
ಅವ್ರ ಕೋಟೆ ಏನಾಯ್ತು?
ಓಕೆ
ಆಡಳಿತಾತ್ಮಕ ಅಧಿಕಾರ ಬೋರ್ಡ್ ಅಲ್ಲಿ ಇತ್ತು ಅಂಬೇಡ್ಕರ್ ನಿಗಮದಲ್ಲಿ, ಇದು ವರ್ಗಾವಣೆ ಮಾಡ್ತು, ಫೈನಾನ್ಷಿಯಲ್ ಪವರ್ಸ್ ಇರ್ಲಿಲ್ಲ.
ಓಕೆ
ಅದನ್ನ ಮಾಡುವಾಗ ಇವ್ರು ಮಾಡ್ಬೇಕಾದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗಿ ಲೇಟ್ ಆಯ್ತು.
ಓಕೆ ಓಕೆ
ಈಗ ದುಡ್ಡಿದೆ, ಅದನ್ನ ತರ್ಟಿ ಡೇಸ್ ಅಲ್ಲಿ ಮಾಡಿ ಅಂತ ನಾನು ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅಂತ ಹೇಳಿದ್ಮೇಲೆ that question is over.
ಓಕೆ ಏನ್ ಸಬ್ ಕ್ವಶನ್ ಆಯ್ತು. ಅಲ್ಲ ಅಲ್ಲ ಆಯ್ತು.
ತಿದ್ದುಪಡಿ ತರ್ತೀರಿ.
ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಪ್ರಶ್ನೆಗೆ ಉತ್ತರಿಸಿದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ, ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಕ್ರಮಬದ್ಧವಲ್ಲದ ನಿವೇಶನಗಳು ಮತ್ತು ಕಟ್ಟಡಗಳನ್ನು ತೆರಿಗೆ ವ್ಯಾಪ್ತಿಗೆ ಒಳಪಡಿಸಲು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ಮೂರಕ್ಕೆ ತಿದ್ದುಪಡಿ ತರಲಾಗುವುದು ಎಂದು ತಿಳಿಸಿದರು. ಕಾನೂನು ತಿದ್ದುಪಡಿ ತರುವುದನ್ನು ಕಾನೂನು ಇಲಾಖೆ ಸಲಹೆಗೆ ಕಳುಹಿಸಲಾಗಿದೆ. ಸಾಧ್ಯವಾದರೆ ಇದೇ ಅಧಿವೇಶನದಲ್ಲಿ ತಿದ್ದುಪಡಿ ವಿಧೇಯಕ ಮಂಡಿಸಲಾಗುವುದು. ಒಂದು ವೇಳೆ ಈ ಅಧಿವೇಶನದಲ್ಲಿ ಸಾಧ್ಯವಾಗದಿದ್ದರೆ ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತರಲಾಗುವುದು ಎಂದರು.
ಸದನದಲ್ಲಿ ಈ ಬಜೆಟ್ ಅಧಿವೇಶನದಲ್ಲೇ ನಾವು ತರಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ. ಅಂದ್ರೆ ಆರ್ಡಿನೆನ್ಸ್ ಹೊರಡಿಸ್ಬಿಟ್ಟು ಯಾವ ರೀತಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆನಲ್ಲಿ ಮತ್ತೆ ಕಂದಾಯ ಇಲಾಖೆನಲ್ಲಿ ಅವರು ಸಲಹೆ ನೀಡಿದ್ದಾರೆ, ಅದನ್ನು ಕೂಡ ಮಾಡ್ತೀವಿ ಅಧ್ಯಕ್ಷರೇ.
ತಮ್ಮ ಮುಖಾಂತರ ನಾನು ಅವರಲ್ಲಿ
ಶಾಸಕ ಯಶವಂತರಾಯಗೌಡ ವಿಠ್ಠಲಗೌಡ ಪಾಟೀಲ್ ಅವರ ಪ್ರಶ್ನೆಗೆ ಉತ್ತರಿಸಿದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ಎಸ್ ತಂಗಡಗಿ, ವಿಜಯಪುರ ಜಿಲ್ಲೆಯಲ್ಲಿ ಕನ್ನಡ ಭವನ ನಿರ್ಮಾಣಕ್ಕೆ ಪ್ರಸ್ತಾವನೆ ಸಲ್ಲಿಸಿದರೆ ಅನುದಾನ ಒದಗಿಸಲಾಗುವುದು. ಸಾಹಿತಿಗಳಿಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ಇಪ್ಪತ್ತೈದು ಪ್ರತಿಷ್ಠಾನಗಳನ್ನು ಮಾಡಿದ್ದು ಟ್ರಸ್ಟ್ ಮೂಲಕ ಅನುದಾನ ನೀಡಲಾಗುತ್ತಿದೆ ಎಂದರು.
ಕೊಟ್ಟು ಸ್ಮರಿಸಲಿಕ್ಕೆ ಮತ್ತು ಅವ್ರು ಇದು ಮಾಡಲಿಕ್ಕೆ ಈಗಾಗಲೇ ಮಾಡ್ತಾ ಇದ್ದೀವಿ. ಅದಕ್ಕೆ ಈಗ ನಮ್ಮ ಏನು ಯಶವಂತರಾಯಗೌಡರು ಯುವ ಸಾಹಿತಿಗಳಿಗೆ ಅನುಕೂಲ ಆಗಕ್ಕೆ ಕನ್ನಡ ಭವನ್ ಬಗ್ಗೆ ಪ್ರಸ್ತಾವನೆ ಮಾಡಿದ್ರೆ ಜಿಲ್ಲಾ ಅಧಿಕಾರಿ ಅಧಿಕಾರಿಯಿಂದ ಕನ್ನಡ ಭವನದ ಜಾಗ ಮತ್ತು ಅದನ್ನ ಪ್ರಸ್ತಾವನೆ ಕಳಿಸಿದ್ರೆ ನಿಶ್ಚಿತವಾಗಲೂ ಅದಕ್ಕೆ ಅನುದಾನವನ್ನು ಕೊಡುವಂತ ಕೆಲಸವನ್ನು ಮಾಡ್ತೀನಿ ಮಾನ್ಯ ಅಧ್ಯಕ್ಷ.
ಬಿಜೆಪಿ ಶಾಸಕ ವಿ ಸುನೀಲ್ ಕುಮಾರ್ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಡಾ ಎಚ್ಸಿ ಮಹದೇವಪ್ಪ, ಭೂ ಒಡೆತನ ಯೋಜನೆಯ ಅನುಷ್ಠಾನಕ್ಕೆ ಆದ್ಯತೆ ನೀಡಲಾಗುವುದು. ಭೂ ಒಡೆತನ ಯೋಜನೆಗೆ ನಿಗದಿಪಡಿಸಿರುವ ಇಪ್ಪತ್ತು ಲಕ್ಷ ರೂಪಾಯಿ ಮೊತ್ತವನ್ನು ಹೆಚ್ಚಿಸುವ ಬಗ್ಗೆ ಪರಿಶೀಲಿಸುವುದಾಗಿ ಹೇಳಿದರು. ಡಾ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಇನ್ನೂರ ಹತ್ತೊಂಬತ್ತು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದೆ.
ಲ್ಯಾಂಡ್
ಈ ಅನುದಾನವನ್ನು ಸ್ವಯಂ ಉದ್ಯೋಗ ನೇರ ಸಾಲ, ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ, ಭೂ ಒಡೆತನ ಯೋಜನೆ, ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ, ಗಂಗಾ ಕಲ್ಯಾಣ ಯೋಜನೆಗೆ ಬಳಸಲಾಗಿದೆ ಎಂದರು.
ಇಲ್ಲೂ ಹದಿನಾರು ಜನನೋ ಹದಿನೆಂಟು ಜನನೋ ಇದ್ರು. ಅವ್ರಿಗೂ ಅವರೆಲ್ಲ ಏನು ಗ- ಗಲಾಟೆ ಇತ್ತು, ಸ್ಕ್ಯಾಮ್ ಆಯ್ತು, ನಿಲ್ಲಿಸಿದ್ರು, ಅದೆಲ್ಲ ಅಕ್ಯುಮುಲೇಟ್ ಆಯ್ತು, ನಿಂತೋಯ್ತು. ಸುಮಾರು ಹದಿನೆಂಟು ಸಾವಿರ ಬೋರ್ವೆಲ್ಗಳು ಕೊಡೆದು ಸ್ಟೇ ಆಯ್ತು. ಈಗ ಡ್ರಿಲ್ ಮಾಡಕ್ ಶುರು ಮಾಡಿದೀವಿ. This was happened in the the previous government. I don't want to blame anybody. ಅದಾಯ್ತು, ಆಮೇಲೆ ಕೋರ್ಟ್ ಅದೆಲ್ಲ ಕ್ಲಿಯರ್ ಮಾಡಿದ್ರು. ಅದನ್ನ ಹದಿನೆಂಟು ಸಾವಿರ ಬೋರ್ವೆಲ್ ಅನ್ನ ಡ್ರಿಲ್ ಮಾಡಕ್ಕೆ ಶುರು ಮಾಡಿದೀವಿ.